ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ತಮಗೆ ತುಂಬಾ ಥ್ರೋಟ್ ಇನ್ಫೆಕ್ಷನ್ಸ್ ಇದೆ, ಆಗಿಂದಾಗೆ ಕಾಫ್ ಜಾಸ್ತಿ ಬರ್ತದೆ, ಹಾಗೆ ಸ್ವಲ್ಪ ಮಟ್ಟಿಗೆ ಕೆಲವೊಬ್ಬರಲ್ಲಿ ಮೆನ್ಸಸ್ ಪ್ರಾಬ್ಲಮ್ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಅದಕ್ಕೆ ವಿಶೇಷವಾಗಿ ನಾವು ಒಂದು ಕ್ರಿಸ್ಟಲ್ ಬ್ರಾಸ್ಲೈಟನ್ನು ಕೊಡ್ತೇವೆ. ಆ ಬ್ರಾಸ್ಲೈಟ್ ಧಾರಣೆಯಿಂದ ಮ್ಯಾಕ್ಸಿಮಮ್ ಈ 2-3 ವಿಚಾರಗಳಲ್ಲಿ ಸ್ವಲ್ಪ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ಮದುವೆ ತಡ ಆಗ್ತಿದ್ದಂಥ ಸಂದರ್ಭದಲ್ಲಿ ಒಂದು ತತ್ವ, ಹಾಗೆ ಗಂಟಲ್ ಇನ್ಫೆಕ್ಷನ್ಸ್ ಆಗಿದ್ದರೆ ಅಥವಾ ಮೆನ್ಸಲ್ ಸೈಕಲ್ ಸರಿಯಾಗಿಲ್ಲ ಅಂತ ಪಕ್ಷದಲ್ಲಿ ಖಂಡಿತವಾಗಿ ಈ ಮೂರು ವಿಚಾರಗಳಿಗೋಸ್ಕರ ಒಂದು ಕ್ರಿಸ್ಟಲ್ ಬ್ರಾಸ್ಲೈಟ್ ಸಿಗ್ತದೆ. ಆ ಕ್ರಿಸ್ಟಲ್ ಬ್ರಾಸ್ಲೈಟನ್ನು ತಾವು ವೇರ್ ಅಂದರೆ ಧಾರಣೆಯನ್ನು ಮಾಡೋದ್ರಿಂದ ಆ ಥರದ ತತ್ವಗಳು ನಿಧಾನಕ್ಕೆ ಕಡಿಮೆ ಕಡಿಮೆ ಆಗುತ್ತೆ. ವಿಶುದ್ಧ ಚಕ್ರ ಅಂತ ನೋಡಿದ್ವಿ. ವಿಶುದ್ಧ ಚಕ್ರ ವಿಶೇಷವಾಗಿರ್ತಕ್ಕಂಥ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆಂದರೆ ಮಹಿಳೆಯರಲ್ಲಿ ಸರ್ವೇ ಸಾಮಾನ್ಯವಕ್ಕೆ PCOD problem ಬರ್ತದೆ, ಅಥವಾ ಥ್ರೋಟ್ ಇನ್ಫೆಕ್ಷನ್ ಗಾಯ್ಟರ್ ಬರ್ತಕ್ಕಂಥದ್ದು ಇರ್ತದೆ, ಅಂದರೆ ಅಬ್ನಾರ್ಮಲ್ ಡೆವಲಪ್ಮೆಂಟ್ ಆಗ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ವಿಚಾರಗಳನ್ನು ತಕ್ಕ ಅಂದರೆ 25% ಈ ರೀತಿಯಾದಂಥ ಕ್ರಿಸ್ಟಲ್ ವಿಯರ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಆ ಥರದ ಆರೋಗ್ಯದಲ್ಲಿ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ. ಇವೆಲ್ಲ ಸ್ವಾಭಾವಿಕವಾಗಿ ದೊರೆತಕ್ಕಂಥ ಕಲ್ಲುಗಳು ಅಂತ ಕೂಡ ಕರಿಬೋದು. ಖಂಡಿತವಾಗಿ ಈ ವಿಚಾರಗಳನ್ನು ತಾವು ಯಾರು ಅಂದರೆ ಈ ಥರದ್ದೆಲ್ಲ ಯಾರು ವೇರ್ ಮಾಡ್ತೀರಾ, ಯಾರು ಬಿಲೀವ್ ಮಾಡ್ತೀರಾ, ಮ್ಯಾಕ್ಸಿಮಮ್ ಆ ಥರದ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅದರಲ್ಲಿ ಸಮಸ್ಯೆಗಳಿದ್ದರೆ ಕಡಿಮೆ ಆಗ್ತಕ್ಕಂಥದ್ದು ಕೂಡ ನೋಡ್ಬೋದು. ಆ ಎನರ್ಜೀಸ್ ಕಡಿಮೆ ಇದೆ ಅಂದರೆ ಆ ಪುಷ್ ಮಾಡ್ತಕ್ಕಂಥದ್ದು ಈ ಕ್ವಾಲಿಟೀಸ್ ಅಂದರೆ ಕ್ರಿಸ್ಟಲ್ಸ್ಗೆ ಇರ್ತಕ್ಕಂಥದ್ದು ಇರ್ತದೆ. ಅದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಬುಧವಾರ ಆಗಿರೋದ್ರಿಂದ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಶುಕ್ಲ ಯೋಗ, ಭದ್ರ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಶುಕ್ರ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:36 2:02. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 8:15 9:42ವರೆಗೂ. ಗುಳಿಕ ಕಾಲ ಬೆಳಗ್ಗೆ 11:09 ಮಧ್ಯಾಹ್ನ 12:36ವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡೋದಾದರೆ ಮಧ್ಯಾಹ್ನ 12:13 12:57ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಸಂಜೆ 4:55 5:19ವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಮೊದಲು ಮೇಷರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮೇಷರಾಶಿಯವ್ರಿಗೆ ಭರಣಿ ನಕ್ಷತ್ರದಲ್ಲಿ ಚಂದ್ರ ಕೂತಿದ್ದಾನೆ, ಅಂದರೆ ಶುಕ್ರ ನಕ್ಷತ್ರ. ಈ ದಿನ ಮೇಷರಾಶಿಯವರಿಗೆ ಖರ್ಚುಗಳು ಜಾಸ್ತಿ ಆಗ್ತದೆ. ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಸಂಗಾತಿಗೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಆದರೆ ನೋಡಿ, ಈ ದಿನ ಬಂಡವಾಳವನ್ನು ಹಾಕೋದ್ರಿಂದ ಬಿಸ್ನೆಸ್ಗೆ ಮ್ಯಾಕ್ಸಿಮಮ್ ಖರ್ಚುಗಳು ಜಾಸ್ತಿ ಆಗ್ಬೋದು. ಒಂದು ವಿಚಾರ, ಮಾರಕ ದಶ ಅಂದರೆ ಮಾರಕ ಅಧಿಪತಿಯಾಗಿರತಕ್ಕಂಥ ಶುಕ್ರ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರಬಹುದು. ಆರೋಗ್ಯದಲ್ಲಾದರೂ ಕೂಡ ಎಚ್ಚರಿಕೆ, ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ಏನಪ್ಪ ಅಂದರೆ, ಈ ದಿನ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ವಿಚಾರ, ಮ್ಯಾಕ್ಸಿಮಮ್ ನಿಮ್ಮ ವಸ್ತುಗಳ ಮೇಲೆ ಜಾಗರೂಕತರಾಗಿರಿ, ಇದು ಭಾಳ ಮುಖ್ಯ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ. vrishabha ರಾಶಿಯವರಿಗೆ ಖಂಡಿತ ವಿಶೇಷವಾಗಿರ್ತಕ್ಕಂಥ ಲಾಭದ ದಿನ. ಅದೇ ಸ್ವಲ್ಪ ಸ್ವಾರ್ಥ ಬುದ್ಧಿ ಇರ್ತಕ್ಕಂಥದ್ದಿರುತ್ತೆ, ಚೂರು ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಡಿಬೇಟ್ ಆಗ್ತಕ್ಕಂಥದ್ದಿರುತ್ತೆ. ಲಾಭ ಆದರೂ ಲಾಭ ಇರ್ತಕ್ಕಂಥದ್ದು ನೋಡ್ತೀವಿ. ಆದರೆ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ವಾದಗಳನ್ನು, ವಿತಂಡ ವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಮ್ಯಾಕ್ಸಿಮಮ್ ಒಳ್ಳೆದಿದೆ ಕೂಡ, ಆ ಒಳ್ಳೆಯದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಗುರು ನಿಮ್ಮ ಜಾತಕದಲ್ಲಿ ಲಗ್ನದಲ್ಲೇ ಇದ್ದಾನೆ, ವಕ್ರ ತ್ಯಾಗವನ್ನು ಕೂಡ ಮಾಡಿದ್ದಾನೆ. ಲಾಭದ ಸ್ಥಿತಿ, ದೈವಿಕವಾಗಿರ್ತಕ್ಕಂಥ ಮನೋಭಾವ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ನೋಡಿದೆ. ಸಾಧ್ಯವಾದಷ್ಟು ನೀವು ಈ ದಿನ ಮನಸ್ಥಿತಿ ಸರಿಯಾಗಲಿಕ್ಕೋಸ್ಕರ ಶಿವನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಮ್ಯಾಕ್ಸಿಮಮ್ ವೆರಿ ಗುಡ್ ಟೈಮ್. ಅಂದರೆ ತಾವು ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನಮಾನ, ತಾವು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ಸ್ಥಾನ ಕೂಡ ಆಗುತ್ತೆ. ದೈವಿಕವಾಗಿರ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಲಾಭವನ್ನು ಕಾಣ್ತಕ್ಕಂಥದ್ದು, ಹಣಕಾಸಿನ ವೃದ್ಧಿ ಇರ್ತಕ್ಕಂಥದ್ದು ಸಹಿತವಾಗಿ ನೋಡ್ಬೋದು. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ಶುಭದ ಕಾಲ.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯವರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಕೆಲಸದ ನಿಮಿತ್ತ ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಈ ದಿನ ರಾಜಯೋಗದ ದಿನ, ಅಂದರೆ ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತಕ್ಕಂಥ ದಿನ. ಹಿರಿಯರಿಂದ ಅಥವಾ ನಿಮ್ಮ ಸಂಗಾತಿಯಿಂದ ನಿಮಗೆ ಯಶಸ್ಸನ್ನು ಸಿಗ್ತಕ್ಕಂಥ ದಿನ ಸಹಿತವಾಗಿ ಕಟಕ ರಾಶಿಯವ್ರಿಗೆ ನೋಡ್ಬೋದು. ಯಾರ್ಯಾರು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಖಂಡಿತವಾಗಿ ಭಾಗ್ಯದಲ್ಲಿರ್ತಕ್ಕಂಥ ಶುಕ್ರ ಭಾಗ್ಯೋದಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಮನೆಯ ವಿಚಾರದಲ್ಲಿ ಅಥವಾ ವಾಹನದ ವಿಚಾರದಲ್ಲಿ, ನೀವು ಏನಾದರೂ ಒಂದು ಬಿಸ್ನೆಸ್ ಮಾಡ್ತಕ್ಕಂಥ ವಿಚಾರದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡಿ. ಸಿಂಹರಾಶಿಯವ್ರಿಗೆ ಈ ದಿನ ಒಂದು ರೀತಿಯಾದಂಥ ಆತಂಕದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಸಂಗಾತಿಯೊಟ್ಟಿಗಿನ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾದ ಭಯದ ವಾತಾವರಣ, ಗೊಂದಲದ ವಾತಾವರಣ ಇರ್ತಕ್ಕಂಥ ಸಮಯ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳನ್ನು ಮಾಡಿಕೊಳ್ಳಿಬೇಡಿ. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ ಭಾಳ ಒಳ್ಳೆಯದು ಕೂಡ. ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಮದುವೆ ಮಾತುಕತೆಯ ವಿಚಾರಗಳು ನಡೀತಕ್ಕಂಥದ್ದಿರುತ್ತೆ. ಆದರೆ ನೀವು ಯಾರಾದರೂ ಇಷ್ಟಪಟ್ಟಿದ್ದೀರಾ ಅಂತ ಒಂದು ಸಂದರ್ಭದಲ್ಲಿದ್ದಾಗ ಆತಂಕದ ವಾತಾವರಣ ಸಹಿತವಾಗಿರ್ತಕ್ಕಂಥದ್ದಿರುತ್ತೆ. ಗೌಪ್ಯವಾಗಿರ್ತಕ್ಕಂಥ ಒಂದು ನಡೆ ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಮದುವೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ಕಾಲವನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಿರ್ತದೆ. ಬಿಸ್ನೆಸ್ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಎದುರಾಳಿಯನ್ನು ಕುರಿತು ಸ್ನೇಹಿತರನ್ನು ಪಾರ್ಟ್ನರ್ಶಿಪ್ಪಲ್ಲೂ ಕೂಡ ಜಯವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ಚೆನ್ನಾಗಿದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಕೆಲಸದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವೈವಾಹಿಕ ಜೀವನದಲ್ಲಿ ಡಿಫ್ರೆನ್ಸ್ ಮಾಡಲಿಕ್ಕೆ ಹೋಗಬೇಡಿ. ಬಟ್ ಕೆಲಸದ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತುಲಾರಾಶಿಯವರಿಗೆ ತೋರಿಸ್ತದೆ. ಚೂರು ಸಾಧ್ಯವಾದರೆ ದುರ್ಗಾ ಅಷ್ಟೋತ್ತರ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ನೋಡಿ ಖಂಡಿತವಾಗಿ ಚೆನ್ನಾಗಿದೆ. ಆದರೆ ಅಧಿಕವಾದಂಥ ಆಸೆಯಿಂದ ಖರ್ಚುಗಳ ಪ್ರಮಾಣ ಜಾಸ್ತಿ ಬರ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಪ್ರೀತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ. ಪ್ರೀತಿಯ ನಿವೇದನೆಗಳನ್ನು ಸಲ್ಲಿಸ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸ್ವಲ್ಪ ಸಿಟ್ಟು, ಅಹಂ ಇರ್ತಕ್ಕಂಥ ಸ್ವಭಾವತಃ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಅಹಮ್ಮನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಇದು ವಾಹನ ಖರೀದಿ ಯೋಗ ಇರ್ತಕ್ಕಂಥ ಸಂದರ್ಭ.
ಖಂಡಿತವಾಗಿ ಈ ದಿನ ಆ ಥರದ ಮನೋಭಾವ, ಸುಖಾಸೀನ, ಒಳ್ಳೆ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ ಸಹಿತವಾಗ್ತದೆ. ಒಟ್ಟಾರೆಯಾಗಿ ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ದಿನ ಮ್ಯಾಕ್ಸಿಮಮ್ ಚೆನ್ನಾಗಿದೆ, ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವ್ರಿಗೆ ಕ್ರಿಯೇಟಿವ್ ಮೈಂಡ್, ಸ್ಪೋರ್ಟಿವ್ ಇರ್ತಕ್ಕಂಥದ್ದು, ಯಾರ್ಯಾರು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಶುಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಸಹೋದರಿಯರ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಒಟ್ಟಾರೆಯಾಗಿ ಮಕರ ರಾಶಿಯವ್ರಿಗೂ ಸಹಿತವಾಗಿ ಶುಭದ ದಿನ, ಖಂಡಿತವಾಗಿ ಚೆನ್ನಾಗಿದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಧನ ಸಂಪಾದನೆ ಅಧಿಕವಾಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯಿಂದ ಲಾಭವನ್ನು ನೋಡ್ತೀರಿ. ಪ್ರಯಾಣಗಳು ಸಂಗಾತಿಯೊಟ್ಟಿಗೆ ಹೋಗ್ತಕ್ಕಂಥದ್ದು ಸಹಿತವಾಗಿ ಈ ದಿನ ತೋರಿಸ್ತದೆ. ಪುಣ್ಯಕ್ಷೇತ್ರಗಳನ್ನು, ಧಾರ್ಮಿಕ ಕ್ಷೇತ್ರಗಳನ್ನು ಸಂಗಾತಿಯೊಟ್ಟಿಗೆ ನೋಡ್ತಕ್ಕಂಥ ಸಂದರ್ಭಗಳು ಬರ್ತದೆ. ಮ್ಯಾಕ್ಸಿಮಮ್ ಕುಂಭರಾಶಿಯವ್ರಿಗೂ ಸಹಿತವಾಗಿ ಧನವೃದ್ಧಿ ಆಗಿರ್ತಕ್ಕಂಥ ಕಾಲ ಒಳ್ಳೆಯದಿದೆ. ದುರ್ಗಾ ಕವಚ ಮಂತ್ರಗಳನ್ನು ಹೇಳಿ ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಮೀನರಾಶಿಯ ಈ ದಿನದ ಫಲಾಫಲ, ಮೀನರಾಶಿಯವರು ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಏನಾದರೂ ಮನಸ್ತಾಪಗಳು ನೆರೆಯವರೊಟ್ಟಿಗೆ ಆಗಿತ್ತು ಅಂದಾಗ ತಾವೇ ಒಂದು ಮುತುವರ್ಜಿಯನ್ನು ವಹಿಸಿ, ಮುಂದಾಳತ್ವವನ್ನು ವಹಿಸಿ ಅದನ್ನು ಬಗೆಹರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೂ ಸ್ವಲ್ಪ ಆತಂಕದ ವಾತಾವರಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ವಿಚಾರದಲ್ಲಿ ಈ ದಿನ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಡಿಟೆಕ್ಟಿವ್ ಅಥವಾ ಈ ರಿಪೋರ್ಟರ್ಸ್ಗೆ ಎಕ್ಸಲೆಂಟ್ ಡೇ ಕೂಡ ನಾವು ನೋಡ್ಬೋದು. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕ್ರಿಯೇಟಿವ್ ಮೈಂಡ್, ತುಂಬ ಪರ್ಸನಾಲಿಟಿ ಇರ್ತಕ್ಕಂಥದ್ದು ಇರುತ್ತೆ. ಶುಕ್ರ ಅಂದರೆ ರಾಶಿಯಲ್ಲೇ ಇದ್ದಾಗ, ನಿಮ್ಮ ಉಚ್ಚ ಸ್ಥಾನದಲ್ಲಿದ್ದಾಗ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನೋಡಿ, ನಿಮಗೆ ಥ್ರೋಟ್ ಇನ್ಫೆಕ್ಷನ್ಸ್ ಇದೆ, ಅಥವಾ ನಾನು ಹೇಳ್ದಾಗೆ ಮೆನ್ಸಸ್ ಸ್ಟ್ರೈಕ್ ಸೈಕಲ್ ಸರಿಯಾಗಿ ಆಗ್ತಾಯಿಲ್ಲ, ಅಥವಾ ಮದುವೆಯಲ್ಲಿ ವಿಳಂಬತೆ ಇದೆ, ಇನ್ನು ಅನೇಕ ವಿಚಾರಕ್ಕೋಸ್ಕರ ನೀವು ಒಪೆಲ್ ಬ್ರಾಸ್ಲೈಟ್ ಸಿಗುತ್ತೆ. ನಾನು ನೋಡಿ ಕಾಲು ಹಾಕ್ಕೊಂಡಿದ್ದೀನಿ. ಈ ಒಪೆಲ್ ಬ್ರಾಸ್ಲೈಟನ್ನು ಧಾರಣೆ ಮಾಡೋದ್ರಿಂದ throat infection, goitre, pituitary problems ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಆಮೇಲೆ ಮೆನ್ಸಸ್ ಸ್ಟ್ರೈಕಲ್ ಸ್ವಲ್ಪ ಮಟ್ಟಿಗೆ ಸರಿಯಾಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಇವೆಲ್ಲ ವಿಚಾರಗಳಲ್ಲಿ ಯಾರೆಲ್ಲ ಬಳಲ್ತಾ ಇದ್ದರೆ ಜಸ್ಟ್ ವಿಯರ್, ಇದನ್ನು ವಿಯರ್ ಮಾಡ್ಕೊಳ್ಳಿ. ತುಂಬಾ ಎನರ್ಜಿ ಇರ್ತಕ್ಕಂಥದ್ದು. ಇದನ್ನು ಭಾಳ ಸರಳವಾಗಿ ಎನರ್ಜಿ ಸಹಿತವಾಗಿ ಚಂದ್ರನ ಬೆಳಕಲ್ಲಿ ಹುಣ್ಣಿಮೆಯಲ್ಲಿಟ್ಟಾಗ ಅದು ಆಟೋಮೆಟಿಕ್ಕಾಗಿ ಎನರ್ಜಿ, ಸ್ವಾಭಾವಿಕವಾಗಿ ಎನರ್ಜಿ ಆಗ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ನಿಮಗೆ ಈ ಥರದ ಒಂದು ಕ್ರಿಸ್ಟಲ್ ಬ್ರಾಸ್ಲೈಟ್ ಬೇಕು ಅಂದರೆ ಸರಳವಾಗಿ ನಮ್ಮ ಡಿಸ್ಪ್ಲೇಲಿರ್ತಕ್ಕಂಥ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ ನಾವು ಕೂಡ. ನಿಮಗೆ ಈ ಥರದ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.